ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಯಾವ ದಿನಾಂಕದಂದು ಬಿಡುಗಡೆ ಆಗ್ತಾ ಇದೆ, ಇವಾಗ ಸರ್ಕಾರದಿಂದನೂ ಕೂಡ ಒಂದು ದಿನಾಂಕ ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡಿದ್ದಾರಲ್ವಾ, ಸೊ ಯಾವ ದಿನದಂದು ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಒಂದಿಷ್ಟು ಜನ ಕಮೆಂಟ್ ಮಾಡಿದ್ರು, ಆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ವಿಡಿಯೋ ಮಾಡಿದಾರಲ್ಲ, ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತಾ ಇದ್ದೀನಿ. ಹಾಗೆ ಈ ತಿಂಗಳಿಂದ ಡಬಲ್ ಪಿಂಚಣಿ ಹಣ ಸಿಗುತ್ತಂತೆ ಎಲ್ಲರಿಗೂ ಕೂಡ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ, ಎಲ್ಲರಿಗೂ ಸಿಗ್ತಾ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ನಿಮಗೆ ಮಾಹಿತಿ ಕ್ಲಿಯರಾಗಿ ಅರ್ಥ ಆಗಲ್ಲ. ಸೊ ಹಾಗಾಗಿ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ಫುಲ್ ವಾಚ್ ಮಾಡಿದರೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಹಾಗಾಗಿ ವಿಡಿಯೋನ ಕೊನೆಯವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಿಂಚಣಿ ಹಣ, ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ಒಂದಿಷ್ಟು ಜನ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತೆ, ಒಂದು 10 ಜಿಲ್ಲೆಗೋ 15 ಜಿಲ್ಲೆಗೋ ಏನೋ ಬಿಡುಗಡೆ ಆಗಿದೆ ಅಂತೆ, ನಿಜವಾಗ್ಲೂ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ನ ಮಾಡ್ತಾ ಇದ್ದಾರೆ. ಈ ಪಿಂಚಣಿ ಹಣನ ನೀವು ನೋಡಿರ್ಬೋದು, ಇದುವರೆಗೂ ಆ ಪಿಂಚಣಿ ಪಡ್ಕೊಂಡಿರೋಂಥವ್ರು ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಈ ಇಷ್ಟು ಜಿಲ್ಲೆಗೆ ಈ ಇಷ್ಟು ಜಿಲ್ಲೆಗೆ ಅಂತ ಯಾವ ಒಂದು ಕಂತನ್ನು ಕೂಡ ಬಿಡುಗಡೆ ಮಾಡಿಲ್ಲ. ಈಗ ಒಂದ್ಸರಿ ಪಿಂಚಣಿ ಹಣ ಬಿಡುಗಡೆ ಆಯಿತು ಅಂತಂದರೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಪಿಂಚಣಿ ಹಣ ಬರುತ್ತೆ. ಹಾಗೆ ಇಲ್ಲಿ ಈಗ ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಹಾಗೆ ವೃದ್ಧಾಪ್ಯ ವೇತನ, ವಿಧವಾ ವೇತನ, ಈ ರೀತಿ ಪಿಂಚಣಿ ಹಣಗಳು 4 ಥರ ಇದಾವಲ್ವಾ. ಸೊ ಸಪ್ರೇಟಾಗೂ ಕೂಡ ಏನು ಬಿಡುಗಡೆ ಮಾಡಲ್ಲ. ಇವತ್ತು ವೃದ್ಧಾಪ್ಯ ವೇತನನ ಬಿಡುಗಡೆ ಮಾಡಿ ಒಂದು 4 ದಿನ ಆದಮೇಲೆ ವಿಧವಾ ವೇತನ, ಇನ್ನೊಂದು 4 ದಿನ ಆದಮೇಲೆ ಸಂಧ್ಯಾ ಸುರಕ್ಷಾ ವೇತನ, ಇನ್ನೊಂದು 4 ದಿನ ಆದಮೇಲೆ ಅಂಗವಿಕಲ ವೇತನ. ಸೊ ಈ ರೀತಿ ಯಾವಾಗಲೂ ಕೂಡ ಬಿಡುಗಡೆ ಮಾಡಿಲ್ಲ. ಒಂದ್ಸರಿ ಪಿಂಚಣಿ ಹಣ ಬಿಡುಗಡೆ ಆಯಿತು ಅಂದರೆ ಎಲ್ಲ ಪಿಂಚಣಿ ಹಣನೂ ಕೂಡ ಬಿಡುಗಡೆ ಆಗುತ್ತೆ, ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಕೆಲವೊಂದಿಷ್ಟು ಜನ ಮಾಡಿದ್ದಾರೆ, ಈ 13 ಜಿಲ್ಲೆಗೆ ಬಂದಿದೆ, 20 ಜಿಲ್ಲೆಗೆ ಬಂದಿದೆ ಅಂತ. ಆ ರೀತಿ ಖಂಡಿತವಾಗ್ಲೂ ಪಿಂಚಣಿ ಹಣದಲ್ಲಿ ಆ ರೀತಿ ಏನು ಬಿಡುಗಡೆ ಆಗಲ್ಲ. ಬಹುಶಃ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗುತ್ತೆ, ಎಲ್ಲ ಪಿಂಚಣಿದಾರರಿಗೂ ಕೂಡ ಒಟ್ಟಿಗೆನೇ ಬಿಡುಗಡೆ ಆಗುವಂಥದ್ದು. ಆ ರೀತಿ ಸಪ್ರೇಟ್ ಸಪ್ರೇಟಾಗಿ ಬಿಡುಗಡೆ ಆಗಲ್ಲ, ಓಕೆನಾ. ಇನ್ನು ಇದು ಏಪ್ರಿಲ್ ತಿಂಗಳ ಪಿಂಚಣಿ ಹಣನೂ ಕೂಡ ಅಷ್ಟೇ, ಈ ತಿಂಗಳು 15ನೇ ತಾರೀಕಿಂದ 20ನೇ ತಾರೀಕಷ್ಟರಲ್ಲಿ ಬಿಡುಗಡೆ ಆಗೋದು ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ತಿಳಿಸಿರೋದು. ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ದಾರೆ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಇಲ್ಲ, ಖಂಡಿತವಾಗ್ಲೂ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. 15ನೇ ತಾರೀಕು ಮೇಲೆ 20ನೇ ತಾರೀಕು ಒಳಗಡೆನೆ ಬಿಡುಗಡೆ ಆಗುವಂಥದ್ದು. ಇದು ಸರ್ಕಾರದಿಂದನೇ ತಿಳಿಸಿರುವಂಥ ದಿನಾಂಕ, ಡೇಟ್ ಆಗಿರುತ್ತೆ. ನೀವು ಆಲ್ಮೋಸ್ಟ್ ಜನವರಿಯಿಂದನೂ ನೋಡ್ತಾ ಇರ್ಬೋದು, ಜನವರಿ, ಫೆಬ್ರವರಿ, ಮಾರ್ಚ್ 3 ತಿಂಗಳಿಂದನೂ ಒಂದು 15ನೇ ತಾರೀಕಿಂದ 20ನೇ ತಾರೀಕು ಅಷ್ಟರಲ್ಲೇ ಬಿಡುಗಡೆ ಮಾಡ್ತಾ ಇರುವಂಥದ್ದು. ಜನವರಿನಲ್ಲಿ ಒಂದು 16ನೇ ತಾರೀಕಿಗೇನೋ ಬಂತು, ಫೆಬ್ರವರಿನಲ್ಲಿ 14ನೇ ತಾರೀಕಿಗೆ ಬಂತು, ಇನ್ನು ಮಾರ್ಚ್ ಹೋದ ತಿಂಗಳಲ್ಲಿ 18ನೇ ತಾರೀಕಲ್ಲೇನೋ ಬಿಡುಗಡೆ ಆಯಿತು. ಸೊ ಇವಾಗ 15ನೇ ತಾರೀಕಿಂದ 20ನೇ ತಾರೀಕು ಒಳಗಡೆನೆ ಬಿಡುಗಡೆ ಮಾಡ್ತಾ ಇರೋದ್ರಿಂದ ಈ ತಿಂಗಳು ಕೂಡ 15ರಿಂದ 20 ಬರುವಂಥ ಚಾನ್ಸಸ್ ಇರೋದು. ಇನ್ನು ಸದ್ಯಕ್ಕೆ ಬಿಡುಗಡೆ ಆಗಿಲ್ಲ, ಯಾರಿಗೂ ಕೂಡ ಪಿಂಚಣಿ ಹಣ ಬಂದಿಲ್ಲ. ಮುಂದಿನ ತಿಂಗಳಿಂದ ನೋಡೋಣ, ಆ ಡೇಟ್ ಏನಾದರೂ ಚೇಂಜ್ ಮಾಡ್ತಾರಾ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ಕೊತಾ ಇದ್ದಾರೆ. ಅಟ್ಲೀಸ್ಟ್ ಒಂದು 5ನೇ ತಾರೀಕಿಂದ 10ನೇ ತಾರೀಕು ಅಷ್ಟರಲ್ಲಾದರೂ ಕೊಡಿ. ಫಸ್ಟ್ ಎಲ್ಲ 1ನೇ ತಾರೀಕಿಂದ 5ನೇ ತಾರೀಕು ಅಷ್ಟರಲ್ಲೇ ಬರ್ತಾಯಿತ್ತು, ಇವಾಗ ತುಂಬಾ ಲೇಟ್ ಆಗ್ತಾಯಿದೆ.
ಒಂದು 10ನೇ ತಾರೀಕು ಅಷ್ಟಲ್ಲಾದರೂ ಕೊಟ್ಟರೆ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಯಾಕಂತಂದರೆ ಇವಾಗ ಒಂದು 15, 16, 17ಕ್ಕೆ ಏನಾದರೂ ಬಿಡುಗಡೆ ಆಯಿತು ಅಂದ್ಕೊಳ್ಳಿ, ಎಲ್ಲ ಬಿಡುಗಡೆ ಆಗಿದ್ದ ದಿನನೇ ಎಲ್ಲರಿಗೂ ಬಂದರೆ ಪಾಪ ಎಲ್ಲರಿಗೂ ಖುಷಿ ಆಗುತ್ತೆ. ಬಟ್ ಆಗಿದ್ದ ದಿನನೇ ಎಲ್ಲರಿಗೂ ಕೂಡ ಬರೋಲ್ಲ. ಎಲ್ಲರಿಗೂ ಬರೋ ಅಷ್ಟರಲ್ಲಿ ಒಂದು 4-5 ದಿನ ತಾಳುತ್ತೆ, ಒಂದು 5 ದಿನ, ಕೆಲವೊಬ್ಬರಿಗೆ ಒಂದು 10 ಡೇಸ್ವರೆಗೂ ಕೂಡ ತಗೊಳುತ್ತೆ, ಕೆಲವರಿಗೆ 2 ತಿಂಗಳಾದಮೇಲೆ 1 ತಿಂಗಳಾದಮೇಲೆ ಬರುತ್ತೆ. ಸೊ ಈ ರೀತಿ ಆಗೋದ್ರಿಂದ ಏನಾಗುತ್ತೆ, ಪಿಂಚಣಿ ಪಡಿತಾ ಇರುವಂಥವ್ರಿಗೆ ಪಿಂಚಣಿನೇ ಆಧಾರವಾಗಿರುತ್ತಲ್ವ. ಸೊ ಅವರಿಗೆ ಖಂಡಿತವಾಗ್ಲೂ ಬೇಜಾರಾಗೋದು ಸಹಜನೇ. ಸೊ ಸರ್ಕಾರ ಇದನ್ನೆಲ್ಲ ಆದಷ್ಟು ಬೇಗ ಇದನ್ನೆಲ್ಲ ಪರಿಗಣನೆಗೆ ತಗೊಂಡು 1ನೇ ತಾರೀಕಿಂದ ಒಂದು 5ನೇ ತಾರೀಕು ಅಷ್ಟರಲ್ಲೇ ಬಿಡುಗಡೆ ಮಾಡಿದರೆ ಎಷ್ಟೋ ಜನರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ವೃದ್ಧಾಪ್ಯ ವೇತನ ತಗೋತಾರೆ ಅಂತಂದರೆ ವಯಸ್ಸಾದಂಥವರೇ ತಗೊಳ್ಳುವಂಥದ್ದು. ಅವರಿಗೆ ಕೊನೆಗಾಲದಲ್ಲಿ ಯಾರೂ ನೋಡ್ಕೊಳ್ಳಿಲ್ಲ, ಈ ಪಿಂಚಣಿನೇ ಆಧಾರ ಆಗಿರುತ್ತೆ ಅನ್ನೋರಿಗೆ ಅದು ಆ ಹಣನೇ ತುಂಬಾ ಡಿಪೆಂಡ್ ಆಗಿರ್ತಾರೆ ಆ ಹಣದ ಮೇಲೆ. ಸೊ ಆ ಹಣ ಅವರಿಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಒಂದು ವಾರ 15 ದಿನ ಲೇಟ್ ಆಯಿತು ಅಂದ್ರೂ ಅವ್ರಿಗೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅದೇ ರೀತಿ ವಿಧವಾ ವೇತನನೂ ಕೂಡ ಅಷ್ಟೇ. ಸೊ ಅದು ತುಂಬಾ ಅವ್ರಿಗೂ ಕೂಡ ತುಂಬಾ ಕಷ್ಟ ಇರುತ್ತೆ. ಹಸ್ಬೆಂಡ್ ಇರೋದಿಲ್ಲ, ಕೆಲವೊಬ್ಬೊಬ್ರು ಕೆಲ್ಸಕ್ಕೆ ಹೋಗ್ತಾರೆ, ಕೆಲವೊಬ್ಬೊಬ್ರು ಹೋಗಲ್ಲ, ಈ ಹಣದ ಮೇಲೆ ಡಿಪೆಂಡ್ ಆಗಿರ್ತಾರೆ, ಮಕ್ಕಳು ಇರ್ತಾರೆ. ಸೊ ಅವರಿಗೆಲ್ಲರಿಗೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಇನ್ನು ಅಂಗವಿಕಲ ವೇತನ ಅದು ಕೂಡ ಅಷ್ಟೇ. ಅಂಗವಿಕಲ ಅಂದರೆ ಅವ್ರಿಗೆ ಮೆಡಿಷನ್ನು, ಅವ್ರಿಗೆ ಆಸ್ಪತ್ರೆಗೆ ಅದಕ್ಕೆ ಇದಕ್ಕೆ ಅಂತಲೇ ಬೇಕಾಗುತ್ತೆ. ಸೊ ಹಾಗಾಗಿ ಒಂದು 5ನೇ ತಾರೀಕಿಂದ 10ನೇ ತಾರೀಕು ಅಷ್ಟರಲ್ಲಾದರೂ ಕೂಡ ಬಿಡುಗಡೆ ಮಾಡಿದರೆ ಎಷ್ಟೋ ಜನಗಳಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ, ಇನ್ನು ಅಟ್ಲೀಸ್ಟ್ ಮುಂದಿನ ದಿನಗಳಲ್ಲಾದರೂ ಏನಾದರೂ ಡೇಟ್ನ ಚೇಂಜ್ ಮಾಡ್ಕೊಂಡು ಏನಾದರೂ ತಿಂಗಳ ಮೊದಲನೇ ವಾರದಲ್ಲೇ ಹಾಕ್ತಾರಾ ಅಂತೇಳ್ಬಿಟ್ಟು ಏನಾದರೂ ಮತ್ತೆ ಅದ್ರ ಬಗ್ಗೆ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆದರೆ ಇಮಿಡಿಯೇಟಾಗಿ ನಾನು ತಿಳಿಸ್ಕೊಡ್ತೀನಿ. ಇನ್ನು ಯಾರೊಬ್ರಿಗೂ ಕೂಡ ಬಂದಿಲ್ಲ. ವಿಡಿಯೋ ನೋಡ್ತೀರೋ ಅಂಥವ್ರು ಏನಾದರೂ ನಿಮಗೆ ಬಂತು ಅಂದರೆ ಕಮೆಂಟ್ ಮಾಡಿ, ಓಕೆನಾ? ಒಂದರೆ ಒಂದೊಂದು ಕೆಲವೊಂದೊಂದು ಟೈಮ್ ಬೇಗನೂ ಕೂಡ ಆಗ್ಬೋದು, ಬಟ್ ಸರ್ಕಾರದಿಂದನೇ ಡೇಟ್ ಹೇಳಿರೋದ್ರಿಂದ ಆ ಡೇಟ್ ಒಳಗೆ ಬರೋ ಚಾನ್ಸಸ್ಸು ತುಂಬಾ ಇದೆ. ಸೊ ಹಾಗಾಗಿ ಇನ್ನು ತುಂಬ ಜನ ಕೇಳ್ತಾ ಇದ್ದಾರೆ ಪಿಂಚಣಿ ಹಣ ಹೆಚ್ಚಿಗೆ ಆಗಿದೆ ಅಂತ, ಈ ತಿಂಗಳಿಂದ ಡಬಲ್ ಸಿಗುತ್ತಂತೆ ನಿಜಾನ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲಿ ಎಲ್ಲ ಪಿಂಚಣಿನೂ ಕೂಡ ಹೆಚ್ಚಿಗೆ ಮಾಡಿಲ್ಲ, ಕೇವಲ ವಿಧವಾ ವೇತನ ಪಿಂಚಣಿ ಮಾತ್ರನೇ ಹೆಚ್ಚಿಗೆ ಮಾಡಿರುವಂಥದ್ದು. ಅದು ಕೂಡ ಇನ್ನೂ ಕನ್ಫರ್ಮ್ ಆಗಿ ಇದೇ ತಿಂಗಳಿಂದ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅದು ಕೇಂದ್ರ ಸರ್ಕಾರ ಜಾಸ್ತಿ ಮಾಡಿರುವಂಥದ್ದು. ಈ ಕೇಂದ್ರ ಸರ್ಕಾರ ಒಂದು 7 ಜಿಲ್ಲೆಗಳಿಗೆ ಇದು ವಿಧವಾ ವೇತನ ಏನು ಕೊಡ್ತಾ ಇದೆ ಅಲ್ವಾ, ಅದನ್ನು ಹೆಚ್ಚಿಗೆ ಮಾಡಿದ್ದಾರೆ. ಅಂದರೆ ಇಷ್ಟೇ ಅಮೌಂಟ್ ಅಂತಲೂ ಕೂಡ ಫಿಕ್ಸ್ ಇಲ್ಲ, 2200 ರೂಪಾಯಿವರೆಗೂ ಕೂಡ ಹೆಚ್ಚಿಗೆ ಆಗೋ ಚಾನ್ಸಸ್ ಇದೆ. ಬಟ್ ಇಷ್ಟೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಫಸ್ಟು ತಿಂಗಳು ಹಾಕ್ತಾರಲ್ಲ, ಆವಾಗ ಗೊತ್ತಾಗುತ್ತೆ ಎಷ್ಟು ಹೆಚ್ಚಿಗೆ ಆಗಿದೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಈ ತಿಂಗಳು ಬರುತ್ತಾ ಅಂತ ನೀವು ಕೇಳೋದಾದರೆ ಅದ್ರ ಬಗ್ಗೆ ಏನು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಬಂದಿಲ್ಲ. ಅಂದರೆ ಹೋದ ತಿಂಗಳಲ್ಲೇ ಹೇಳಿದರು ಸೆಲೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು, ಬಟ್ ಏನು ನ್ಯೂಸ್ ಏನೂ ಬಂದಿಲ್ಲ. ಅದು ಅಕೌಂಟಿಗೆ ಬಂದಾಗಲೇ ಗೊತ್ತಾಗೋದು ಎಷ್ಟು ಹೆಚ್ಚಿಗೆ ಆಗಿದೆ, ಈ ತಿಂಗಳಿಂದ ಏನಾದರೂ ಹೆಚ್ಚಿಗೆ ಆಗಿದೆಯಾ ಅಂತ ಹೇಳ್ಬಿಟ್ಟು. ಎಲ್ಲ ಪಿಂಚಣಿನೂ ಕೂಡ ಹೆಚ್ಚಿಗೆ ಮಾಡಿಲ್ಲ. ಕೆಲವೊಂದಿಷ್ಟು ಜನ ವಿಡಿಯೋಸು ಕೂಡ ಮಾಡಿದ್ದಾರೆ, ಎಲ್ಲ ಪಿಂಚಣಿನೂ ಕೂಡ ಹೆಚ್ಚಿಗೆ ಆಗಿದೆ, 2500 ಸಿಗುತ್ತೆ, 3000 ಸಿಗುತ್ತೆ, 2000 ಸಿಗುತ್ತೆ ಈ ಥರ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಈ ವೃದ್ಧಾಪ್ಯ ವೇತನ ಮತ್ತು ಸಂಧ್ಯಾ ಸುರಕ್ಷಾ ವೇತನ, ಅಂಗವಿಕಲ ವೇತನ ಬಂದು ಹೆಚ್ಚಿಗೆ ಆಗಿಲ್ಲ. ಅಂದರೆ ಅಂಗವಿಕಲ ವೇತನ ಬಂದು ಆಯಾ ಅಂಗವೈಕಲ್ಯಕ್ಕೆ ಸಂಬಂಧಪಟ್ಟಂತೆ ಅದು ಹಣ ಬರುವಂಥದ್ದು. ಅಂತಂದರೆ ಈಗ ಒಂದು ಫಾರ್ ಎಕ್ಸಾಂಪಲ್ ಒಬ್ರಿಗೆ ಕೈ ಕಾಲು ಅಥವಾ ಏನಾದರೂ ಹ್ಯಾಂಡಿಕ್ಯಾಪ್ಟ್ ಆಗಿದೆ ಅಂತಂದರೆ ಅವು ಅದ್ರ ಮೇಲೆ ಡಿಪೆಂಡ್ ಆಗಿ ಅವ್ರಿಗೆ ಹಣ ಬರೋದು. ಕೆಲವ್ರಿಗೆ 1000, ಕೆಲವ್ರಿಗೆ 2000, ಕೆಲವ್ರಿಗೆ 3000 ಈ ರೀತಿ ಬರುತ್ತೆ. ಅದೇನು ಹೆಚ್ಚಿಗೆ ಮಾಡಿಲ್ಲ. ಇನ್ನು ವೃದ್ಧಾಪ್ಯ ವೇತನನೂ ಕೂಡ ಅಷ್ಟೇ, ಅದನ್ನೇನು ಹೆಚ್ಚಿಗೆ ಮಾಡಿಲ್ಲ, ಮೊದಲು ಎಷ್ಟು ಬರ್ತಿತ್ತೋ ಅಷ್ಟೇ ಬರ್ತಾ ಇರುವಂಥದ್ದು.
ಸಂಧ್ಯಾ ಸುರಕ್ಷೆನೂ ಕೂಡ ಅಷ್ಟೇ, ಅದನ್ನು ಕೂಡ ಹೆಚ್ಚಿಗೆ ಮಾಡಿಲ್ಲ. ಇನ್ನು ವಿಧವಾ ವೇತನ ಮಾತ್ರನೇ ಹೆಚ್ಚಿಗೆ ಮಾಡ್ತೀವಿ ಅಂತ ತಿಳಿಸಿದರೆ ಇನ್ನೂ ಅದ್ರ ಬಗ್ಗೆ ಏನು ಅಪ್ಡೇಟೆಡ್ ನ್ಯೂಸ್ ಬಂದಿಲ್ಲ, ಇದೇ ತಿಂಗಳಿಂದ ಬರುತ್ತಾ ಅಂತ ಹೇಳ್ಬಿಟ್ಟು. ಮತ್ತು ಇಷ್ಟೇ ಅಂತಲೂ ಕೂಡ ಫಿಕ್ಸ್ ಇಲ್ಲ. ಏನಾದರೂ ಫಿಕ್ಸ್ ಆಯಿತು, ಇದೇ ತಿಂಗಳಿಂದ ಬರುತ್ತೆ ಅಂತ ಏನಾದರೂ ಸಿಕ್ತು ಮಾಹಿತಿ ಅಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದಿಷ್ಟು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಮಾಹಿತಿ. I hope ಈ ಒಂದು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ಎಲ್ಲ ಕ್ಲಿಯರ್ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೇ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.